ಅಂದರೆ ಕೂಳಿ ಮರ ಹಾಕಿದರೆ ಕೂಳಿಗೆ ಬರ ಇಲ್ಲ ಅಂತ. ತೇಗ ಹಾಕ್ತಾಯಿದ್ರು ಕೂಳಿ ಮತ್ತು ಹಲಸು ದೇವ್ರ ಮನೆಗೆ. ಕೂಳಿ ಎಲ್ಲರೂ ಒಂದು ಭಾಗಕ್ಕೆ ಕೂಳಿ ಮರನ ಹಾಕ್ತೀವಿ.
ಶಿವನಿ ಮರನಾ ಇದು?
ಶಿವನಿ ಮರ ಸರ್.
ಹಾಂ.
ನಮ್ಮಲ್ಲಿ ಆಡು ಭಾಷೆಯಲ್ಲಿ ಕೂಳಿ ಮರ ಅಂತೀವಿ, ಕೂಳಿ ಮರ ಅಂತೀವಿ. ಆ್ಯಕ್ಚುಲಿ ಅದು ಆ, ಆ, ಶಿವನಿ ಅಂತ ಇದು ನಾವು ಇದು ಇರ್ತಕ್ಕಂಥದ್ದು ರೂಢಿ ನಾಮ. ನಾವು ನಮ್ಮ ಈ ಬಾ ಈ ಲೋಕಲಾಗಿ ಏನಂತೀವಿ ಅಂದರೆ ಕೂಳಿ ಮರ ಅಂತೀವಿ. ಅಂದರೆ ಈ ಭಾಗದಲ್ಲಿ ಮನೆ ಕಟ್ಟೋದಾದರೆ ಕೂಳಿ ಮರ ಇಲ್ದೇ ಮನೆ ಕಟ್ಟಲ್ಲ. ಅಂದರೆ ಕೂಳಿ ಮರ ಹಾಕಿದರೆ ಕೂಳಿಗೆ ಬರ ಇಲ್ಲ ಅಂತ. ಸೊ ಹಾಗಾಗಿ ತೇಗ ಹಾಕ್ತಾಯಿದ್ರು ಕೂಳಿ ಮತ್ತು ಹಲಸು ದೇವ್ರ ಮನೆಗೆ. ಕೂಳಿ ಎಲ್ಲರೂ ಒಂದು ಭಾಗಕ್ಕೆ ಕೂಳಿ ಮರನ ಹಾಕ್ತೀವಿ. ಈ ಸುಮಾರು ಒಂದು ಒಂದು ಇಪ್ಪತ್ತು ವರ್ಷದ ಮರ, ಇಪ್ಪತ್ತು ವರ್ಷಕ್ಕೆ ಇಷ್ಟು ಗರ್ತು ಬಂದಿದೆ.
First flowers of uh, Gmelina arborea, Shivani, very hardy tree. Dhaman, I think it's called in Hindi. In Kannada, Shivani. Gmelina arborea, massive tree, very hardy tree. It seems in days gone by, the timber used to be used as sleepers for railways, Indian Railways. Very beautiful tree. I'm not sure of Hindi name, Shivani or Gmelina arborea. Attracts lots of insects. You saw the flower just now.